ನಾವು ಬದಲಾಗುವವರೆಗೂ, ದಿನಗಳು ಕಳೆದರೂ, ತಿಂಗಳುಗಳು ಕಳೆದರೂ, ಎಷ್ಟೇ ವರ್ಷಗಳು ಕಳೆದರೂ ನಮ್ಮ ಜೀವನದಲ್ಲಿ ಯಾವುದೇ ಬದಲಾವಣೆಯಾಗಲು ಸಾಧ್ಯವಿಲ್ಲ. ಬದಲಾವಣೆ ಎನ್ನುವುದು ನಮ್ಮಿಂದಲೇ ಪ್ರಾರಂಭವಾಗಬೇಕು. ನಮ್ಮನ್ನು ಹೆತ್ತ ತಂದೆ ತಾಯಿಗಳು ನಮಗೇನು ನೀಡಿದ್ದಾರೆ ಎಂದು ಆಲೋಚಿಸುವುದನ್ನು ಬಿಟ್ಟು ನಾವು ಅವರಿಗೆ ಏನನ್ನು ನೀಡಿದರೆ ಅವರು ಸಂತೋಷವಾಗಿ ಇರುತ್ತಾರೆ ಎಂದು ಯೋಚಿಸಿ. ಒಳ್ಳೆಯ ರೀತಿಯಿಂದ ಇರಬೇಕು ಮತ್ತು ಒಳ್ಳೆಯ ಮನಸ್ಸಿನಿಂದ ಆಲೋಚಿಸಬೇಕು. ಆಗಲೇ ಎಲ್ಲವೂ ಸಹ ಚೆನ್ನಾಗಿ ನಡೆಯುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಹೇಗಿದ್ದಾರೆ ಎಂದರೆ, ಮೊದಲು ಅವರು ನೀತಿ ಪಾಠಗಳನ್ನು ಹೇಳುತ್ತಾರೆ, ಆನಂತರ ಮತ್ತೆ ಏನೂ ಗೊತ್ತಿಲ್ಲದವರಂತೆ ನಮ್ಮ ಹಿಂದೆ ನಮಗೇ ಹಳ್ಳವನ್ನು ತೋಡಿರುತ್ತಾರೆ. ಹಾಗಾಗಿ ಜಾಗರೂಕರಾಗಿರಿ. ಮನಸ್ಸಿಗೆ ಆನಂದ ಮತ್ತು ನೆಮ್ಮದಿಯನ್ನು ನೀಡದ ಸಂಪತ್ತು, ಆರೋಗ್ಯ ಇಲ್ಲದ ದೀರ್ಘಾಯುಷ್ಯ, ಅರ್ಥ ಮಾಡಿಕೊಳ್ಳದ ಸಂಬಂಧ, ಅಗತ್ಯಕ್ಕಿಲ್ಲದ ಸ್ನೇಹ, ಇವೆಲ್ಲವುಗಳು ನಿಮ್ಮ ಬಳಿ ಇದ್ದರೂ ಒಂದೇ, ಇಲ್ಲದಿದ್ದರೂ ಅದು ಒಂದೇ. ತನ್ನ ವ್ಯಕ್ತಿತ್ವವನ್ನು ತನ್ನ ಸಂಪತ್ತು ಎಂದು ಭಾವಿಸುವವನು ಯಾವಾಗಲೂ ಅವನು ರಾಜನಾಗಿಯೇ ಇರುತ್ತಾನೆ. ತಮ್ಮ ಜೊತೆಗೆ ಇರುವವರಿಗೆ ಸಹಾಯ ಮಾಡಲು ಸಾಧ್ಯವಾಗದವರು ದೇವರನ್ನು ಬಂಗಾರದ ಹೂಗಳಿಂದ ಪೂಜಿಸಿದರೂ ಅದು ವ್ಯರ್ಥವಾಗುತ್ತದೆ. ದೇವರು ಕೆಲವು ಸಂಬಂಧಗಳನ್ನು ಹತ್ತಿರ ಮಾಡಿದರೆ ಮತ್ತೆ ಕೆಲವು ಸಂಬಂಧಗಳನ್ನು ದೂರ ಮಾಡುತ್ತಾನೆ. ಹತ್ತಿರಕ್ಕೆ ಮಾಡಿದ ಸಂಬಂಧಗಳನ್ನು ಬಹಳ ಹಗುರವಾಗಿ ನೋಡಬೇಡಿ. ಹಾಗೆಯೇ ದೂರವಾದ ಸಂಬಂಧಗಳಿಗೋಸ್ಕರ ಎಂದಿಗೂ ಹಂಬಲಿಸಬೇಡಿ. ಕಷ್ಟಪಟ್ಟು ಪರ್ವತವನ್ನು ಹತ್ತಿದಾಗಲೇ ನೀವು ಸುಂದರವಾದ ದೃಶ್ಯಗಳನ್ನು ನೋಡಬಲ್ಲಿರಿ. ಜೀವನವೂ ಸಹ ಅಷ್ಟೇ. ಕಷ್ಟಪಟ್ಟಾಗಲೇ ನೀವು ಸಂತೋಷದ ಸೌಂದರ್ಯವನ್ನು ಅನುಭವಿಸಬಹುದು. ನೀವು ನಿಮ್ಮ ಬದುಕನ್ನು ಸುಂದರವಾಗಿಸಿಕೊಳ್ಳಲು ನೀವೇನೇ ಚಮತ್ಕಾರಗಳನ್ನು ಮಾಡಿ, ಆದರೆ ಮತ್ತೊಬ್ಬರ ಜೀವನ ನಾಶವಾಗುವುದಕ್ಕೆ ಮಾತ್ರ ನೀವು ಎಂದಿಗೂ ಕಾರಣರಾಗಬೇಡಿ. ಹಿಂದೆ ಆದ ಘಟನೆಗಳ ಬಗ್ಗೆ ಯೋಚಿಸಿ ಭವಿಷ್ಯತ್ತನ್ನು ಹಾಳು ಮಾಡಿಕೊಳ್ಳುವುದು ಮೂರ್ಖರ ಲಕ್ಷಣವಾಗಿದೆ. ಈ ಭೂಮಿಯ ಮೇಲಿನ ಯಾವುದೇ ಸಿರಿ ಸಂಪತ್ತಿಗೆ ಕಳೆದು ಹೋಗುವ ಪ್ರತಿ ನಿಮಿಷವನ್ನು ಮತ್ತೆ ತಂದುಕೊಡಲು ಸಾಧ್ಯವಿಲ್ಲ. ಹಾಗಾಗಿ ಸಮಯವನ್ನು ಸುಮ್ಮನೆ ವ್ಯರ್ಥ ಮಾಡಬೇಡಿ. ಕತ್ತಲೆಯು ಕಪ್ಪು ಮತ್ತು ಬೆಳಕು ಬಿಳಿ ಎಂದು ಎಲ್ಲರಿಗೂ ಗೊತ್ತು. ಆದರೆ ಹೋರಾಡಿದರೇನೇ ಗೆಲುವು ಎಂದು ಕೆಲವರಿಗೆ ಮಾತ್ರ ಗೊತ್ತು. ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೆ ಸಾಗುವ ಪ್ರಯಾಣವೇ ಜೀವನ. ಹಾಗೆ ನೋಡುವುದಾದರೆ ಇಲ್ಲಿ ಎಲ್ಲವೂ ಪ್ರತಿಯೊಂದು ಅದ್ಭುತವೇ ಆಗಿವೆ. ನಿಮ್ಮ ಶತ್ರುವಿನ ಮೇಲೆ ನೀವು ಕೋಪಗೊಳ್ಳಬೇಡಿ. ಅವನು ನಿಮ್ಮ ಬೆಳವಣಿಗೆಯನ್ನು ನೋಡಿ ಅವನೇ ನಿಮ್ಮ ಮೇಲೆ ಕೋಪಗೊಳ್ಳುವಂತೆ ಮಾಡಿ. ನಿಮ್ಮ ಬೆಳವಣಿಗೆಯನ್ನು ನೋಡಿ ಜನರು ಅಳುತ್ತಿದ್ದಾರೆಂದರೆ ಅದು ಅವರ ಸಮಸ್ಯೆಯೇ ಹೊರತು ನಿಮ್ಮ ಸಮಸ್ಯೆಯಲ್ಲ. ಅದರ ಮೇಲೆ ಗಮನ ಹರಿಸಿ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡಿ. ಯಶಸ್ಸಿನತ್ತ ಹೆಜ್ಜೆಯನ್ನು ಹಾಕುತ್ತಾ ಸಾಗುತ್ತಲೇ ಇರಿ. ಶಿಕ್ಷಣದ ಮೂಲಕ ಸಂಸ್ಕಾರವನ್ನು ಕಲಿತುಕೊಂಡವರು, ಅನುಭವಗಳ ಮೂಲಕ ಗುಣಪಾಠಗಳನ್ನು ಕಲಿತುಕೊಂಡವರು ಜೀವನದಲ್ಲಿ ಎಂದಿಗೂ ಸೋಲುವುದಿಲ್ಲ. ಮೋಸವು ತಾತ್ಕಾಲಿಕವಾದ ಆನಂದವನ್ನು ಕೊಡಬಹುದು, ಆದರೆ ಮುಂದೊಂದು ದಿನ ಭಾರೀ ಬೆಲೆ ತೆರಬೇಕಾಗುತ್ತದೆ. ಆಲೋಚಿಸಿ ಮಾತನಾಡುವ ಮಾತುಗಳಲ್ಲಿ ಸುಳ್ಳು ಇರಬಹುದೇನೋ, ಆದರೆ ಕೋಪದಿಂದ ಮಾತನಾಡುವ ಮಾತುಗಳಲ್ಲಿ ಕೇವಲ ಸತ್ಯ ಮಾತ್ರವೇ ಇರುತ್ತದೆ. ಕೋಪದಲ್ಲಿ ಬಂದ ಮಾತನ್ನೇ ಹಿಡಿದುಕೊಂಡರೆ ಮನಸ್ಸು ಮುರಿದು ಹೋಗುತ್ತದೆ. ಅದೇ ಆ ಕೋಪದ ಹಿಂದಿರುವ ನೋವನ್ನು ತಿಳಿದುಕೊಂಡರೆ ಆ ಸಂಬಂಧ ಗಟ್ಟಿಯಾಗಿ ಉಳಿಯುತ್ತದೆ. ನಿರ್ಧಾರ ನಿಮಗೆ ಬಿಟ್ಟಿದ್ದು. ಭೂತಕಾಲ ಸುಂದರವಾಗಿ ಕಾಣಿಸುತ್ತದೆ, ಏಕೆಂದರೆ ಅದು ಎಂದಿಗೂ ಹಿಂತಿರುಗುವುದಿಲ್ಲ. ಭವಿಷ್ಯವೂ ಸಹ ಅಷ್ಟೇ ಸುಂದರವಾಗಿದೆ, ಏಕೆಂದರೆ ನಾವು ಅದನ್ನು ನಮಗೆ ಇಷ್ಟವಾದಂತೆ ಕಲ್ಪಿಸಿಕೊಳ್ಳಬಹುದು. ಆದರೆ ವರ್ತಮಾನವು ಕಷ್ಟಕರವಾಗಿ ಕಾಣಿಸುತ್ತದೆ, ಏಕೆಂದರೆ ನಾವು ಅದನ್ನು ಅನುಭವಿಸುತ್ತಿದ್ದೇವಲ್ಲ, ಆದ್ದರಿಂದ. ಇಲ್ಲ ಅಂತೀರಾ? ಜೀವನದ ಕಟು ಸತ್ಯವೇನೆಂದರೆ ಎಲ್ಲರ ಬಗ್ಗೆ ಆಲೋಚನೆ ಮಾಡುವವರೇ ಹೆಚ್ಚಾಗಿ ನೋವನ್ನು ಅನುಭವಿಸುತ್ತಾ ಇರುತ್ತಾರೆ. ಇನ್ನು ಯಾರು ಏನಾದರೂ ನಮಗೇನು ಎಂದು ಅಂದುಕೊಂಡು ಜೀವಿಸುವವರೇ ಹಾಯಾಗಿ ರಾಜನಂತೆ ಇರುತ್ತಾರೆ. ಅರ್ಥವಾಗಿದೆ ಎಂದು ಭಾವಿಸ್ತೇನೆ.
ಇಷ್ಟೊಂದು ಶುಭ ಸಂದೇಶಗಳಲ್ಲಿ ನಿಮ್ಮ ಮನಸ್ಸಿಗೆ ಯಾವ ಸಂದೇಶ ಇಷ್ಟವಾಯಿತು ಎಂದು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಈ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.